ಅಂಬೇಡ್ಕರ್ ಜಯಂತಿ ದಿನವೇ ಅಂಬೇಡ್ಕರ್ಗೆ ಅಪಮಾನವಾಗಿರತಕ್ಕಂಥ ಘಟನೆ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಮೇವುಂಟಿಯಲ್ಲಿ ನಡೆದಿದೆ ಮೇವುಂಡಿಯ ಬಸ್ ನಿಲ್ದಾಣದಲ್ಲಿ ಸಂವಿಧಾನ ಜಾಗೃತಿ ಪೋಸ್ಟರ್ಗೆ ಬಣ್ಣ ಬಳದ ಅಧಿಕಾರಿ ಅಂಬೇಡ್ಕರ್ಗೆ ಬಣ್ಣ ಹಚ್ಚಿ ಮುಚ್ಚಿಸಿದ ಪಿಡಿಒ ಸಂತೋಷ್ ಹೂಗಾರ್ ಬಸವಣ್ಣನವರ ಫೋಟೋ ಹಾಗೆ ಬಿಟ್ಟು ಅಂಬೇಡ್ಕರ್ ಫೋಟೋಗೆ ಬಣ್ಣ ಹಚ್ಚಿದ್ದಕ್ಕೆ ಇದೀಗ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು ಬಣ್ಣ ಹಚ್ಚಲು ಪಿಡಿಒ ಸೂಚನೆ ನೀಡಿದ್ದಕ್ಕಾಗಿ ಗ್ರಾಮ ಪಂಚಾಯಿತಿ ಮೇವುಂಡಿ ಪಿಡಿಒ ಸಂತೋಷ್ ಹೂಗಾರ ಅಮಾನತಿಗೆ ಆಗ್ರಹಿಸಿ ಮತ್ತು ಅವರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ಬಣ್ಣ ಹಚ್ಚಿದ ಪೋಸ್ಟರ್ ಮುಂದೆ ನಿಂತು ದಲಿತ ಸಂಘಟನೆ ಸದಸ್ಯರು ಆಕ್ರೋಶ ವರ ಹಾಕಿದ್ದಾರೆ ಸ್ಥಳಕ್ಕೆ ಭೇಟಿ ನೀಡಿದ ಮುಂಡರಗಿ ತಹಶೀಲ್ದಾರ್ ಧನಂಜಯ್ ಮಾಲಗಿತ್ತಿ ತಾಲೂಕು ಪಂಚಾಯತಿಒ ವಿಶ್ವನಾಥ್ ಹೊಸಮನಿ ಸಮಾಜ ಕಲ್ಯಾಣ ಇಲಾಖೆ ಉದಯಕುಮಾರ್ ಯಲಿವಾಳ ಭೇಟಿ ನೀಡಿದ್ದು ಪರಿಶೀಲನೆಯನ್ನು ಕೈಗೊಂಡಿದ್ದಾರೆ ಅರ್ಜುನ ಹೊಸಮನಿ ಎನ್ ಕೆ ಎಸ್ ಟಿವಿ ಫೋರ್ಗಿಂತಂದ್ರೆ ಈ ಕರ್ನಾಟಕ ಸರ್ಕಾರದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಪ್ಪತ್ತೈದನೇ ವರ್ಷ ದಿನಾಚರಣೆ ಅಂಗವಾಗಿ ಅವರು ಜಾಗೃತಿ ಸಂವಿಧಾನ ಕಾರ್ಯಕ್ರಮವನ್ನು ಸರ್ಕಾರದವರೇ ಹಮ್ಮಿಕೊಂಡಿದ್ರು ಅದೇ ರೀತಿಯಾಗಿ ಈ ಸಂವಿಧಾನ ಕೂಡ ಕಂಡಕ್ಟ್ ಬಂದ ಇಲ್ಲಿ ಈ ಜಾಗೃತ ಕಾರ್ಯಕ್ರಮದ ಬೋರ್ಡ್ ಅಲ್ಲಿ ನಮ್ಮ ಎಂ ಬಸವಣ್ಣವರು ಇದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದ್ ಕಡೆ ಫೋಟೋ ಇದೆ ಆದ್ರೆ ಇವರೆಲ್ಲ ಸಮಕಾಲೀನವರು ನಮ್ಮ ಜನತೆಗಾಗಿ ದುಡಿ ಇಂಥವರ ಫೋಟೋದಲ್ಲಿ ಬಸವನವ್ರ ಫೋಟೋವನ್ನು ಉಳಿಸಿ ಅದರಲ್ಲಿ ಸಂವಿಧಾನ ಬರೆದು ಇವತ್ತಿನ ದಿವಸ ಏನೋ ಕೋಡ್ ಕಂಡಕ್ಟ್ ಅನ್ನ ಜಾರಿ ಮಾಡೋ ಕಾರಣೀಪೂರ್ತವಾಗಿರ್ತಕ್ಕಂಥದ್ದು ಮತ್ತೆ ಇವತ್ತಿನ ದಿವಸ ಆ ನಮ್ಮ ದೇಶಕ್ಕೆ ಇವತ್ತು ಕಾನೂನನ್ನು ಬರೆದು ಅವರು ಇವತ್ತು ಸಂವಿಧಾನ ರೀತಿಯಿಂದ ಆ ಎಲೆಕ್ಷನ್ ಕೂಡ ಮಾಡಲಿಕ್ಕೆ ಕಾರಣದಾಗಿರ್ತಕ್ಕಂಥ ಮಾನ ವ್ಯಕ್ತಿಗೆ ಬಸಿಬಾರ್ದು ಇವತ್ತು ಘೋರವನ್ನು ಅನ್ಯಾಯವನ್ನು ಎಸಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅವರು ಸಂತೋಷ್ ಹುಗಾರವನ್ನು ಕೂಡಲೇ ಇವತ್ತು ಸಂಬಂಧಪಟ್ಟ ಇಲಾಖೆಯವರು ಅಮಾನತ್ ಮಾಡಬೇಕು ಜೊತೆಗೆ ಆ ಸಿಬ್ಬಂದಿ ಕೂಡ ಅಮಾನತ್ ಮಾಡಬೇಕು ಯಾಕಂತಂದ್ರೆ ಮಾನ ಮಾನವೀಯತೆಯರ್ತಕ್ಕಂಥ ಎಲ್ಲ ಸಮಾಜರು ನಾವು ಇವತ್ತು ಒಂದಾಗಿರ್ತಕ್ಕಂಥ ದಿನಮಾನದಲ್ಲಿ ಇವತ್ತು ಬೆಂಕಿ ಎಸ್ತಕ್ಕಂಥ ಕೆಲಸವನ್ನು ಇವತ್ತು ಗ್ರಾಮ ಪಂಚಾಯತಿ ಪಿಡಿವ ಮಾಡಿರ್ತಕ್ಕಂಥದ್ದು ಹೇಯ ಕೃತವಾಗಿದೆ ಇದು ಜಾತಿ ಜಾತಿಯ ನಡುವೆ ಮಸಿ ಬೆಳಿರ್ತಕ್ಕಂಥ ಕೆಲಸವನ್ನು ಇವತ್ತು ಪಿಡಿಯೋ ಮಾಡಿರ್ತಾರೆ ಹೀಗಾಗಿ ಸಂವಿಧಾನ ಭಾರತ ದೇಶಕ್ಕೆ ತನ್ನ ಜೀವನವೇ ಮುಡುಪಾಗಿಟ್ಟು ಸಂವಿಧಾನ ಬರೆದು ಸುಮಾರು ಮೂರು ವರ್ಷಗಳ ಕಾಲ ಸಂವಿಧಾನ ಬರೆದು ಇವತ್ತು ಇಂತ ಹೇ ಪುದ್ದಗೆ ಒಳಗಾಗಿರ್ತಕ್ಕಂಥ ಅಂಬೇಡ್ಕರ್ ಜಾಥಾ ಕಾರ್ಯಕ್ರಮ ಬಂದ ಪೋಸ್ಟರ್ಗಳನ್ನು ಗಳನ್ನು ಮೇವುಂಡಿ ಪಂಚಾಯತಿ ವ್ಯಾಪ್ತಿಯೊಳಗೆ ಎಲ್ಲೆಲ್ಲಿ ಬರ್ತೈತಿ ಅಲ್ಲೆಲ್ಲಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸಂತೋಷ್ ಹೋಗಾರನವರು ಉದ್ದೇಶಪೂರ್ವಕವಾಗಿ ಅಂಬೇಡ್ಕರ್ ಮುಖಕ್ಕೆ ಮಸಿ ಬರೆದಿದ್ದಾರೆ ಪೇಂಟ್ ಹಚ್ಚಿದ್ದಾರೆ ಎಲ್ಲ ಕಡೆ ಇಲ್ಲೇ ಬೇಕಾದಂಥ ವಿಶ್ವಗುರು ಬಸವಣ್ಣನವರು ಆಮೇಲೆ ಅಂಬೇಡ್ಕರ್ ಅವರು ಯಾರು ಕೂಡ ಅವರು ಮಹಾನ್ ವ್ಯಕ್ತಿಗಳಾಗಿರೋದ್ರಿಂದ ಇಲ್ಲಿ ಜಾತಿ ಜಾತಿಗೆ ಜಗಳ ಹಚ್ಚಿ ಈ ಊರನ್ನ ಊರ ವಾತಾವರಣ ಕೆಡಿಸುವಂತ ಇಂಥ ಪಿಡಿಒ ಅಭಿವೃದ್ಧಿ ಅಧಿಕಾರಿಯನ್ನು ಕೂಡಲೇ ಅಮಾನತ್ತುಗೊಳಿಸಬೇಕು ಗಡಿಪಾರು ಮಾಡಬೇಕು ಯಾವ ಸಿಬ್ಬಂದಿಗಳು ತಪ್ಪು ಮಾಡಿರ್ತದೆ ಎಲ್ಲರಿಗೂ ಕೂಡ ಯಕ್ಷನ್ ಆಗಬೇಕು ಮಾನ್ಯ ತಹಶೀಲ್ದಾರ್ ಸಾಹೇಬರು ಹಾಗೂ ಇವಲ್ ಸಾಹೇಬರು ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊತೀವಿ ಅದನ್ನ ತಾವು ಕೂಡಲೇ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅವ್ರ ಕೂಡಲೇ ಅಮಾನತುಗೊಳಿಸಬೇಕು ಇದ್ರೆ ಯಾವ್ದೇ ರೀತಿಯಿಂದ ಏನಾದ್ರು ಮೀನ ಏನಾದ್ರು ಸೇವೆ ಮಾಡುವಂತ ಯಾವ್ದೇ ಯಾವ್ದಾರ ರಾಜಕೀಯ ಅಧಿಕಾರಿಗಳಾಗಲಿ ರಾಜಕೀಯ ವ್ಯಕ್ತಿಗಳಾಗ್ಲಿ ಸರ್ಕಾರಿ ಅಧಿಕಾರಿಗಳಾಗಲಿ ಏನಾದ್ರು ಸೇವೆ ಮಾಡೋಕೆ ಪ್ರಯತ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲೆಯಾದ್ಯಂತ ಇವರು ವಿರುದ್ಧವಾಗಿ ಈ ಅಂಬೇಡ್ಕರ್ ವಿರೋಧಿಗಳ ವಿರುದ್ಧವಾಗಿ ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗ್ತದೆ ತಾವೆಲ್ಲ ಅಧಿಕಾರಿಗಳ ಗಮನದಲ್ಲಿ ಅವ್ರ ಮೇಲೆ ಕೂಡಲೇ ಅಮಾನತುಗೊಳಿಸ್ಬೇಕು ಮಾತನಾಡ್ರಿ ಸರ ਔਰ ਮੈਂ ਇਹ ਜੀ ਆਲਰੇਡੀ ਇਹ ਜੀ ਇਹ ਸਹੀ ਹੈ ਕਾਰਨ ਕਰਕੇ ਜਾਰੀ ਮਾਡੀ ਉਹਨੂੰ ਉੱਤਰ ਤਾਉਣੋਂ ਉਹ ਇਹਦੇ ਉੱਤਰ ਕੁਤਰ ਕੋਲ ਜ਼ਿਲ੍ਹਾ ਪੰਚਾਇਤ ਦੇ ਸਿਸਟਮ ਤੋਂ ਫਾਈਲ ਮਾਇਨ ਹੈ